ಬಿಜೆಪಿಯ Nandish Reddy ಅವರು ನನ್ನ ಜೊತೆಗಿದ್ದಾರೆ. ಸೊ ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗ ಏನು ಬೆಲೆ ಏರಿಕೆಯನ್ನ ವಿರೋಧಿಸಿ ತಾವು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರಿ, ಜೊತೆಗೆ ಸಿಎಂ ಮನೆಗೆ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ ಇತ್ತು. ಆದ್ರೆ ಅರ್ಧದಲ್ಲಿಯೇ ತಮ್ಮನ್ನ ತಡೆ ಹಿಡಿದಿದ್ದಾರೆ. ಎಲ್ಲೊಂದ್ ಕಡೆ ಪ್ರತಿಭಟನೆಯನ್ನ ಹತ್ತಿಕ್ಕುವಂತಹ ಕೆಲಸವನ್ನ ಸರ್ಕಾರ ಮಾಡಿದ್ಯಾ?
ಖಂಡಿತವಾಗೂ ತಾವು ಹೇಳಿದ ಸರಿ ಇದೆ. ಸರ್ಕಾರ ಪ್ರತಿಭಟನೆಗೂ ಅವಕಾಶ ಕೊಡದೆ ಜನರ ಹಕ್ಕು, ಪೆಟ್ರೋಲ್ ದರ ಏರಿಸ್ತಕ್ಕಂಥದ್ದು, ಡೀಸೆಲ್ ದರ ಏರಿಸ್ತಕ್ಕಂಥದ್ದು, ಅವರ ಹಿಂದಿನ ಪ್ರತಿಭಟನೆಗಳು ನೋಡಿದಾಗ ಯಾವುದೇ ಒಂದು ಅರಿವಿಲ್ದಂಥ ಒಂದು ಪ್ರತಿಭಟನೆಗಳು ಅವ್ರು ನಡೆಸ್ತಿದ್ರು. ಆದರೆ ಇವತ್ತು ಜನಪರವಾದಂಥ ನಾವು ಪ್ರತಿಭಟನೆ ಮಾಡೋದಕ್ಕೆ ಹತ್ತಿಕ್ಕಿ ಇವತ್ತು ಬಂಧಿಸಿ ಕರ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ತಕ್ಷಣ ಈ ಬೆಲೆ ಏರಿಕೆಯನ್ನು ಹಿಂಪಡಿಬೇಕು ಅಂತಕ್ಕಂಥ ನಮ್ಮ ಒತ್ತಾಯ.
ಓಕೆ, ಈಗ ಗುರುವಾರ ರಸ್ತೆ ತಡೆಯನ್ನ ಮಾಡ್ತೀವಿ ಅಂತ ರಾಜ್ಯಾಧ್ಯಕ್ಷರು ಹೇಳಿದ್ರು. ಯಾವ ತರ ಇರುತ್ತೆ ರೂಪುರೇಷೆ ಎಲ್ಲ? ಹೆದ್ದಾರಿಗಳನ್ನ ಎಲ್ಲ ತಡಿತೀರಾ ಹೇಗೆ?
ಖಂಡಿತವಾಗೂ ರಾಜ್ಯಾಧ್ಯಕ್ಷರು ಕೊಟ್ಟಿರ್ತಕ್ಕಂಥ ಕರೆಯ ಅನುಸಾರವಾಗಿ ಮತ್ತೆ ರಾಜ್ಯದ ಜನತೆ, ಬರೀ ಬಿಜೆಪಿಯ ಕಾರ್ಯಕರ್ತರಲ್ಲ, ಇದು ಇಡೀ ರಾಜ್ಯದ ಜನತೆಯೂ ಸಹ ಇದರಲ್ಲಿ ಕೈ ಜೋಡಿಸ್ತಿದ್ದಾರೆ. ಯಾಕಂದರೆ 3-3.5 ರೂಪಾಯಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಿಂದ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಸಾಮಗ್ರಿ ಬೆಲೆ ಹೆಚ್ಚಾಗತ್ತೆ. ಆದ ಕಾರಣ ಇದು ಇಡೀ ರಾಜ್ಯದಲ್ಲಿ ಎಲ್ಲ ಹೆದ್ದಾರಿಗಳಾಗ್ಬೋದು, ಮುಖ್ಯ ರಸ್ತೆಗಳಾಗ್ಬೋದು, ಬಂದಾಗ್ತಕ್ಕಂಥದ್ದಾಗತ್ತೆ.
Thank you.